Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ವಾಸುಡ ಪಣೊಡಾಯಿನ ಸಂಗತಿಲು ಏತು ಉಲ್ಲ. ಬೊಂಬಾಯಿಡ್ ಕೊಚ್ಚಿಡ್ ಪಡೆಯಿನ ಟ್ರೈನಿಂಗ್ ದ ಅನ್ಬೋಲು, ಕರಿನ ವರ್ಸ ಅಂಡಮಾನಗು ಪೋತಿನಿತ ಸಂಗತಿಲೇ ಏತು ಉಲ್ಲ. ಅಲ್ಪದ ಕಾಡುಲೆಡ್ ತೂಯಿನ ಕಾಡ ಜನಕುಲೆನ ಬಗ್ಗೆಡ್ ಪನೋಡು, ಅಕಲ್ನ ಬಿರುಪಗರಿದ ಬಿರ್ಸಾದಿಗೆನು ಪಣೋಡು. ಅಂಡಮಾನ ಆದಿವಾಸಿಲು ತಂಕ್ಲೆನ ಕಾಡುಗು ಏರೆನ್ಲ ಪೊಗ್ಗೆರೆನೆ ಬುಡ್ಪುಜೆರ್ಗೆ. ನಾಗರಿಕ ನರಮಾನಿಲೆನ ಸಂಬಂಧ ತಂಕ್ಲೆಗ್ ಕೇಡುಂದೇ ಎಣ್ಣುವೆರ್ಗೆ. ಅಕಲೆಗ್ ನಾಗರಿಕತೆತ ಗೇನನೇ ಇಜ್ಜಿ. ಕಾಡುದ ಸ್ವಂತ ಸ್ವತಂತ್ರ ಬದುಕೇ ಯಾವುಗೆ. ಬೋಂಟೆನೇ ಮೆಚ್ಚೊಂದು ತೊಪ್ಪುಗಿಪ್ಪುದ ತುತ್ತು ಪುದೆ ಪುಡೆ ಬದುಕುನ ಈ ನರಮಾನಿಲೆನ ಮೋನೆಡ್ ನೆಮ್ಮದಿದ ನಿರಲೇ ತೋಜುಂಡು. ಪಿರೇರೆ ಬಾರಿ ಉಸಾರು. ಎಂಚನ ಅಕಲ್ನಲ ಫೋಟೋ ದೆತ್ತದೆ. ಅವೇನು ವಾಸುಗು ತೋಜಾವೊಡು. ಅಂಡಮಾನಡ್ ಬ್ರಿಟಿಷರ್ನ ಜೈಲು ತೂತಿನೇನು ಪಣೋಡು. ಜೈಲಡ್ ನಡತದಿಪ್ಪುನ ಕ್ರೌರ್ಯ ಕಜ್ಜೊಲೆನು ಕೇಂದ್ ಯಾನು ಬುಲ್ತಿಲೆಕಾನೆ ವಾಸುಲ ಬುಲ್ಪುವೇನೆ. ಅವು ಏರ್ಲ ಬುಲ್ಪುನನೇ ಸಂಗತಿಲು. ಬ್ರಿಟಿಷರು ಭಾರತೊಡು ಏತು ಬೀರ ಪೋತೆರ. ದುಷ್ಟಬುದ್ಧಿದಕಲೆನ್ ದೇಶ ಪೊಗ್ಗೆರೆ ಬುಡ್ತಿನಕುಲು ಸ್ವಾರ್ಥಿಲತ್ತಂದೆ ಬೇತೆ ಏರು. ಲಾಭೊಗಾದ್ ದೇಶೊನ್ಲ ಮಾರುನಕುಲು ಗೋಸುಂಬೆ ಜೀವಿಲು. ಪಿರೇರೆ ಗೋವಾ ಬುಡುಗಡೆತ ಕದನೊಡು ಪಾಲು ಪಡೆತಿನಾಯೆ. ಗೋವಾ ದಿವು ದಾಮನಿಡ್ದು ಪೋರ್ಚುಗೀಸೆರೆನು ಗಿಡಪುನೇಟ್ ಇಂಡಿಯನ್ ನೇವಿದ ಸಾದಗೊ ಮಲ್ಲೆ. ಏತೋ ವರ್ಷಡ್ದಿಂಚ ಚಳುವಳಿ ಸತ್ಯಾಗ್ರಹ ಮಾತ ನಡತದು 1951ನೇ ಇಸವಿಡ್ ಆಪರೇಷನ್ ವಿಜಯ ಕದನ ಕಜ್ಜ ನಡತದು ಗೇಲು ನಮ್ಮ ವಾಂಡ್. ಪೋರ್ಚುಗೀಸರೆನ ಸ್ಟೀಮರ್ಲೆನ ನಡಕೆದ ಸೋಯಿ ತೂಪಿನೇಟ್ ಪಿರೇರೆಲ ಬೆಂದುದೆ. ಪಿರೇರೆ ಇತ್ತಿನ ಯುದ್ಧ ನೌಕೆಡು ನೇವಿದಕುಲು ಆಂಜದೀವುನು ಮುತ್ತಿಗೆ ಪಾಡ್ದು ಗೆಂದಿಯರು. ಆನಿಯೇ ಪೋರ್ಚುಗೀಸರೆನ ಅಲ್ಫಾನ್ಸೋ ಅಲ್ಬುಕರ್ಕ್ ನೌಕೆನು ಮುರ್ಕಾಯಿ ನೆಡ್ದು ಬೊಕ್ಕ ಪೋರ್ಚುಗೀಸರು ಸೋತುದು ಭಾರತೊಡ್ದು ಬಾವುಟ ದೆಪ್ಪೆರೆ ಒಪ್ಪಿಯರು. ಗೋವಡು 450 ವರ್ಷದ ಪರಕೀಯ ನಿರಂಕುಶ ಆಡಳಿತೆ ಉಂತುದು ಪೋಯಿನ ಸಂತೋಷನು ಪಿರೇರೆಲ ಅಪಗಪಗ ಪಂಡು ನಟೋನುವೆ. ಪರವೂರ್ದ ಪೊಸ ದೋಸ್ತಿ ಪಿರೇರನ ಬಗ್ಗೆಡ್ ವಾಸುಡ ಏತೋ ಪಣ್ಯರುಂಡು. ಊರುಡು ಎಂಕ್ ವಾಸುವರಿಯೇ ನಿಜ ದೋಸ್ತಿ. ಆಂಡ ಎಂಕಲ್ನ ಒಡನಾಟೊಡು ತಪ್ಪು ನಾಡುನಕುಲು ಎನ್ನ ಊರುಡುಲ್ಲೆರು. ಅಕುಲು ಜಾತಿ ರೀತಿ ರಿವಾಜಿಲೆನು ಪತೊಂದು ನೇಲುನಕುಲು. ಈ ಊರು ಪೊರ್ಲುಗು ಪೊರ್ಲು. ಆಂಡ ಜನಕುಲೆನ ನಡುಟ್ಟು ಬೇದಲು ಉಲ್ಲನೆ.
ಜಾತಿ ಭೇದದ ಗೋಡೆಡಾದ್ ಮಾತೆರ್ಲ ಮಾತೆರ್ನ ಇಲ್ಲಗ ಪೋಪಿಲೆಕ ಇಜ್ಜಿ. ಒರಿಯಗೊರಿ ಕೈತಲ್ ಉಂತುದು ಪಾತೆರ್ಲೆಕ ಇಜ್ಜಿ. ನಿರೆಕರೆತ ಮಾತ ಜೋಕುಲು ಒಟ್ಟುಡು ಗೊಬ್ಬುನೆಕ್ಲ ಕಟ್ಟುಪಾಡು. ಆಂಡ ಜೋಕುಲು ಎಂಕುಲು ಮದೇಟಾಂಡಲ ಗೊಬ್ಬುದನೆ. ಜೋಕ್ಲೆಗ್ ಜೋಕ್ಲಿನವೇ ಒಂಜಿ ಜಾತಿ. ಅಕಲ್ನಕಲ್ನ ಇಷ್ಟದ ಕಲ್ಡನೇ ದೋಸ್ತಿ. ಐತ ನಮಗೆ ವಾಸು ಬೊಕ ಎನ್ನವು ದೂರ ಪೋಂಡಲ ಕಡ್ಯಂದಿನ ದೋಸ್ತಿ. ಪಲ್ಲೊದ ನೀರ್ದಲೆಕ ಉಪ್ಪುನ ಎನ್ನ ಊರುಡು ಜಾತಿದ ಕಟ್ಟುಪಾಡಲೆನ ಮಾತ ಮೀರ್ದು ತೋಜಾವೊಡು. ಯಾನ್ ನೇವಿಗು ಸೇರ್ದಿನವೇ ಎಡ್ಡೆ ಆಂಡ್. ನರಮಾನಿಲು ಒವ್ವೇ ಜಾತಿ ಮತ ಭೇದ ಇಜ್ಜಂದೆ ಎಡ್ಡೆ ರೀತಿ ರಿವಾಜಿಡ್ ಶಿಸ್ತುಡ್ ಅರ್ತಿ ಕುಸೆಲುಡು ಒಟ್ಟುಡು ಬದ್ಕೊಂದು ದೇಸೊಗಾದ್ ಬೆನ್ಪಿನ ಅವಕಾಶ. ನೇವಿದ ಕಪ್ಪಲು ಪಂಡನೆ ಒಗ್ಗಟ್ಟುದ ನಿಲೆ. ಕಣ್ಣುದ ದಿಟ್ಟಿ ಪಾರುನಾತ್ ದೂರ ತೋಜುನ ನೀಲಿ ರಂಗದ ಕಡಲು ಒಂಜಿ ಮಾಮಲ್ಲ ಅಚ್ಚಿರ. ನಿಸರು ಉದಿಪುನಗ ನಿಸರು ಕಂತುನಗ ರಂಗು ರೈಸಾಟಿಗೆದ ಪೊರ್ಲುದ ನೀಲಿ ಕಡಲುಡು ಚೈತನ್ಯನೇ ದಿಂಜಿಲೆಕ. ಅವ್ವೊಂಜಿ ಮಾಮಲ್ಲ ಸಂಪೊತ್ತುಲ. ಕಡಲದ ಗರ್ಭೊಡುಲ ಉಪ್ಪುನು ಸಂಪೊತ್ತುದ ಪೆರ್ಗೆನೆಗೆ. ಐತ ನಡುಟು ನರಮಾನಿ ಏತ್ ಎಲ್ಲಿ ಆದ ತೋಜುವೆ. ನರಮಾನಿನ ಹಮ್ಮು ಬಿಮ್ಮು ಬಿಂಕ ಬೀರೊಗು ಮುಲ್ಪ ಬಿಲೆನೇ ಇಜ್ಜಿ. ಯಾನ್ ನೇವಿ ಸೇರುನೆಕ್ ಸಾಯ ಮಲ್ತಿನಾರ್ ಹೈಸ್ಕೂಲ್ದ ಮೋಂತು ಮಾಸ್ಟೆರು. ಅರೇನು ಪಾತೆರ್ಪಾದು ಬರೋಡು. ಆರಿತ್ತೆ ರಿಟೈರ್ ಆದಿಪ್ಪೇರು. ಅರೇನ ಇಲ್ಲಗೆ ಪೋವೊಡು. ಇಲ್ಲು ನೇಜಾರುಡಿಗೆ ವಾಸುಗು ಗೊತ್ತಿಪ್ಪು. ಆಯನ ಲೆತೊಂದೇ ಪೋವೊಡು. ಮೋಂತು ಮಾಸ್ಟೆರು ಸಾಧು ಸಜ್ಜಂದಿ ನರಮಾನಿ. ಆಂಡ ಅರೆಗ್ ಬೋಂಟೆಡು ಉಮೇದು. ಈಡುಡು ಆರು ಬಾರಿ ಬಿರ್ಸೆಗೆ. ಒರ ಮಲೆಗಟ್ಟದ ಊರುಡು ಪಿಲಿ ಬೋಂಟೆಡು ಗೆಂದಿನೇಕ್ ಪಂಚಾಯ್ತಿದಕುಲು ತಮ್ಮನ ಮಲ್ತ್ ಮೆರಣ್ಗೆ ಮಲ್ತದೇರು. ಅರೆಡ ನೇವಿದ ತರಬೇತಿದ ಅನ್ಭವಲೆನ ಪಟೊಂಡ ಅರೆಗ್ ಬಾರೀ ಕುಸಿಯಾವು. ಊರುನೇ ಸುತ್ತುಪಾಡ್ದಿನ ಸೊರ್ಣ ಸುದೆ ತಡಕ್ ಬನ್ನಗ ಸುದೆ ಬರಿತ ನರುವಣ್ಣನ ಇಲ್ಲ ಚಾವಡಿಡ್ ಚಿಮುಣಿ ಅರ್ಲೊಂದುಂಡು. ನರುವಣ್ಣೆ ಗಡಂಗು ಮುಚ್ಚಿದು ಬರ್ಪಿನಿ ನಡೀರೆಗೆ. ಆಯೆ ಕೊರ್ಪಿನ ಚಿಲ್ಲರೆ ದೊಡ್ಡುನು ಬುಡಿದಿ ಗೆಣ್ತೊಂದು ಕುಲ್ಲುದಿಪ್ಪೊಡು. ಅವು ಅಕಲ್ನ ದಿನಚರಿ. ಕುದುರುಗು ಸಂಕಾನಗ ಬೇಲೆಗು ಬೈದಿನ ಮಲ್ಲೆಲೆ ಮೇಸ್ನೊಟ್ಟುಗು ಪಾರ್ದು ಪೋತಿನ ನರುವಣ್ಣನ ಮಗಲು ಇಂದಿರ ಇತ್ತೆ ಓಲುಲಲ. ಅಲೆಗ್ ಎನ್ನನೆ ಪಿರಯ ಪೊರ್ಲುದ ತೆಲಿಕೆ, ನೈಮನೆ ಪಾತಿರದ ಪೊಣ್ಣು. ಮೂಜಿನೇ ಕ್ಲಾಸ್ ಮುಟ್ಟ ಕಲ್ತದೋಲು. ಕಲ್ಪುನೆಟ್ಟು ಉಸಾರು. ಆಂಡ ಈ ನರುವಣ್ಣಗ್ ತಾನು ಪಂಡಿನೇನೇ ಆವೊಡು. ನನೊರ್ಯನಿಲ್ಲದ ದಿಕ್ಕೆಲ್ದ ಬೊನ್ನೆ ದೆಪ್ಪುನ ಪೊಣ್ಣಗ್ ಬರವುದಾಯೆಗ್. ಇಂಚ ಸಾಲೆಗ್ ಬತ್ತದು ಒಯ್ತೊಂದು ಪೋನಗ ನರುವಣ್ಣನು ಮರತ್ತು ಪಾಡುನಾತ್ ಗರ್ವ ಎಂಕೇ ಬೈದುಂಡು. ಪರ್ತಿನ ಅಮಲಡು ಮಾಸ್ಟ್ರೆಗ್ ಬಾಯಿ ಬತ್ತಿಲೆಕ ನೆರ್ತೆ. ಆನಿಡ್ದಿಂಚಿ ಜೋಕ್ಲೆ ಕೂಟೊಡು ಆಯಗ್ ನೆರ್ಪಿಲೆ ಪಂಡೆ ಚಾಲ್ತಿದ ಅಡ್ಡಪುದರು. ಆಲ ಮೇಸ್ತ್ರಿಡಪ್ಪ ಪಾರ್ದು ಪೋಯಿನೇನೆ ಎಡ್ಡೆ ಆಂಡಂದು ಊರ್ದಕ್ಲು ಪಂಡೇರು. ಮಗಲು ಪಾರ್ದು ಪೋಯಿನೇಕ್ ಅಪ್ಪೆಗ್ ನರುವಣ್ಣನ ಪೆಟ್ಟೇ ಪೆಟ್ಟು. ಪಾಪ ಜುಟ್ಟು ಬತ್ತದು ಜಾಲೊರ್ಬಡಿ ಗೀರಾದು ಕೀಲು ಕದಲ್ಲೆಕದ ಪೆಟ್ಟು. ಊರುಗು ಊರೇ ಕೂಡ್ದುಂಡು. ನರ್ಸಕ್ಕೆ ನಡೂಟು ಪೋದು ಉಂತುದು ತಡೆಪುಜಿಡ ಪುಣೋನೇ ಬೂರ್ದು. ಏರೆಗ್ಲ ಅಂಚಿನ ಪನ್ನಿದಾಂತಿ ಪಟಿಂಗೆ ಕಂಡನಿಯಾದ ತಿಕ್ಕೆರೆನೇ ಬಲ್ಲಿಂದು ಪೊಂಜೊಲು ಏಪಲ ಪಾತಿರೊನ್ವೆರು. ಸುದೆಕ್ ಮರತ ಸಂಕ, ಸಿಮೆಂಟದ ತಡ್ಡಿಯಲು. ಮಿತ್ತಾರ್ದು ತೂನಗ ಸಂಕದ ನಡುಟ್ಟು ತೂಟೆ ಬೀಜಾವ್ನವು ತೋಜಿಂಡು. ತೂಟೆ ಅರ್ಲುಂಡು ತೆಕ್ಕುಂಡು ಏರಿಂದು ತೆರಿಯುಜಿ. ಧೈರ್ಯದ ಶಂಕರೆ ಕೈತಲು ಪೋನಗ ಒರ ಜಗ್ಗ ಅರ್ಲುಂಡು. ತೂಟೆ ಪತಂದಿನ ನರಮಾನಿ ತೋಜಿಯೆ. ಕುಡುಪ್ಪಲು ತರೆ, ಜಾರ್ದಿನ ಕೂಲಿಲೆಡು ಪುಗ್ಗಿರೆದ ಕರಂಕ್, ಅಮಲುದ ಕೆಂಪು ಕಣ್ಣುಲು, ಗಂಗಸರತ ನಾತ, ಕುರೆ ಕಟದಿನ ಪರ್ಕಟ್ ಅಂಗಿ ಲುಂಗಿ, ತರೆಟ್ ಕೊಂಬರು. ಆಯ್ತಾ ಯಾನು ಶಂಕರೆ, ನೀಲಕ್ಕೆನ ಮಗೆ, ಬೊಂಬ ಹಿಡ್ದು ಬರೊಂದುಲ್ಲೆ. ಸಾದಿಡು ಬಸ್ ಹಾಳ ಅಂಡು, ರಿಪೇರಿ ಆದು ಬನ್ನಗ ಈತ್ ಕಡೆಸಿಂಡು. ತೂಟೆ ಬೀಜಾವನೇನು ಮದತದು ತೂವೊಂದೇ ಉಂತಿನ ಐತಗ್ ನೀಲಕ್ಕೆನ ಮಗೆ ಶಂಕರನ ಗುರ್ತ ತಿಕ್ಕೊಡಾಂಡ ತೂಟೆಡು ತೂ ಇಜ್ಜಾಂಡು. ಏತು ಬೀಜಾಂಡಲ ಊಹು ಕುಡ ಅರ್ಲುಜಿ. ಥತ್ ನಸ್ರಾಣಿ, ನಿನ್ನ ಮುಸುಂಡುಗು ನೀರು ನಾಯಿ ಉರ್ಚಡು. ತೂಟೆನು ಒಯ್ತು ತುದೆ ಕಡಕ್ಕೆ. ಬಲೆ ಪೋಯಿ, ಬಾರಿ ಅಪ್ರೂಪದಾರು, ಊರು ಬುಡ್ದು ಪೋದು ಏತ್ ಕಾಲ ಕರಿಂಡು. ಎನ್ನ ಈ ನಸ್ರಾಣಿ ತೂಟೆ ತೆಕ್ಕಂಡದಾನೆ, ನಮ ನಡಪಂದಿನ ಸಾದಿಯ, ಕಣ್ಣಗು ಕುಂಟು ಕಟ್ಟಂಡಲ ಯಾನು ಮಿನಿ ಸಾದಿ ತಪ್ಪುಜಿ. ಈರೆನ್ನ ಬೆರಿಯ ಬಲೆ ಪೋಯಿ. ಅಂಚಿಂಚಿ ಅಡ್ಡಡ್ಡ ಪಜ್ಜೆ ಪಾಡುನ ಪರ್ಪೆಲೆ ಐತನ ಜತೆಟ್ ಶಂಕರಗ ನಡಪೆರೆಗ್ ಬಂಗನೆ ಆಂಡ್. ಪುದೆ ಯಾನು ತುಂಬೊನುವೆ ಕೊರ್ಲೆ ಪಣ್ಪಿನ ಐತಡ ಪುದೆ ತುಂಬಾವುಲೆಕ ಇಜ್ಜಿ. ಆಯೆ ತಿಕ್ಕಿನನೆ ಕಂಟಾಲ ಆಂಡ್. ಆಯನು ಸೀದ ಸಾದಿಡು ನಡಪಾವುನೆಂಚ. ರಡ್ಡು ಚೀರವುಲೆನು ಒಂಜೇ ಕಿಡ್ಕಿಲ್ಡು ತರ್ಕೊಂದು ನನೊಂಜಿ ಕೈಟ್ ಐತನ ಪತ್ತನು ನಡಪಾಯೆ. ಕೈ ಪತ್ತೊಡ್ಚಿ ಮುಟ್ಟೊಡ್ಚಿ ಪಣೊಂದು ಐತೆ ಒರ ಕಂಡೊಗು ದಂಗದು ಬೂರೊಂಡೆ. ಆಯನು ಆದೆರ್ತು ದುಂಬರಿಪುನವು ಆತ್ ಸುಲಭ ಆಯ್ಜಿ. ಥತ್ ವಾ ಗಳ್ಗೆಡು ಊರುಗು ಪಿದಡಿಯೇನ ಅತ್ ಗಳ್ಗೆದಾದ ಮಲ್ಪುಂಡು. ಗಳ್ಗೆನು ದೂರುನವು ವಿಚಾರ ಶಕ್ತಿದ ಅರಕೆ, ಮೂಢನಂಬಿಕೆಲೆಡು ಒಂಜಿ. ಮತಿ ಎಡ್ಡೆ ಉಂಡುಡ ಗಳಿಗೆ ಎಡ್ಡೆನೆ. ಮತಧರ್ಮಲುಲ ಅಂಚನೆ. ಮತಿ ಉಂಡುಂಡ ಮತ ಐತಾತೆಕೇ ನಮಡಪ ಬರ್ಪುಂಡು. ಐತೆ ತಿಕ್ಕುಜೆಡ ಈತ್ನೇಟ ಇಲ್ಲಗೆ ಎತ್ತುದೊಲಿ. ನಡೀರು ಕರಿಂಡತ ಈತು ಪೊರ್ತು ಓಲ ಅಜಲಿತ್ತುಂಡು ಶಂಕರೆ ಕೇಂಡೆ. ಅಜಲುಲ ಇಜ್ಜಿ ಮಜಲುಲ ಇಜ್ಜಿ, ಬೇಲೆದ ಕೈ ಬುಡ್ದು ಪಾಕ ಕಾಲ ಕರಿಂಡು.
ವಾಸುಗು ಉಸರಿಜ್ಜಂದೆ ಎನ್ನವು ಮರ್ಲು ನಾಯ್ದನೇ ಇರಸ್ತಿಗೆ. ಪಂಡದ ದಾಲ ಪಕರ ಇಜ್ಜಿ. ಆಯೆ ಸೀಕಡು ಪಜೆ ಪತ್ತದೆ ಲಕ್ಕುಜೆ. ಐತೆ ಒರಾನೆ ಬುಲ್ಪರೆಗು ಸುರುಪತ್ಯೆ. ವಾಸುಗು ದಾದ ಸೀಕಂದು ಕೇಣೆರೆ ಮನಸಾಯಿಜಿ. ಪುಲ್ಯ ಅಂಡ ಯಾನೇ ಪೋದು ವಾಸುಡ ಪಾತೆರ್ದು ತೆರಿಯೊನುವೆ. ಇತ್ತೆ ಒರ ಇಲ್ಲು ಪೊಗ್ಗುಂಡ ಯಾವು ಪಣ್ಪಿಲೆಕ್ಕ. ಐತೆ ಪರ್ತಿನ ಅಮಲಡು ಪಾತೆರೊಂದೇ ಉಲ್ಲೆ. ಒಂಜೆಕ್ಲ ತರೆ ಮುದಲಿ ಇಜ್ಜಿ. ಏರೆಗೋ ನೆರ್ಪೆ ಏರೆಡನಾ ನಟ್ಟೊನ್ವೆ. ಶಂಕರಗ್ ಆಯೆ ಪಂಡಿನೈಕು ಹೂ ಕುಟ್ಟಿರೆಗುಲ ಬೊಡ್ಚಾಂಡು. ಆಂಡ ಕಿದ್ಕಿಲಿಡು ಇತ್ತಿನ ಚೀರವುಲು ದುನ್ನ ಒಂದೇ ಪೋಂಡು. ಐತೊಟ್ಟುಗು ಮನಸ್ಸುಲ ದುನ್ನನೆ ದಾಯಗ ಗೊತ್ತುಜ್ಜಿ. ಬೈಲ ಪುಣಿಟು ನಡಪುನಗ ಸುಡು ಮಣ್ಣದ ಕಮ್ಮೆನ ಪತ್ತನಾಜೆ ಕರಿಂಡೊಡು. ಬೈಲು ಕಡತದು ಗರೋಡಿದ ಪಡ್ಡಾಯ್ದ ಸಾದಿಡು ದುಂಬರಿದು ತಾರೆದ ಬಿತ್ತಿಲ್ದ ನಡುಟ್ಟಿತ್ತಿನ ಇಲ್ಲದ ಜಾಲಗ ಎತ್ತುನಗ ಕಾಳು ನಾಯಿ ದೊಂಡೆಗೊರ್ದು ಗುರೆತುಂಡು. ನಾಯಿಗ್ ನೆರೊಂದೆ ಚುಮುಣಿ ಪೊತ್ತಾಯಿನ ನೀಲಕ್ಕೆ ಚಾವಡಿಡುಂತುದು ತುಯ್ಯೊಲು. ಮಲ್ಲ ಬೂಡ್ಸು ಪಾಡೊಂದಿನ ಜವಣೆ ತನ್ನ ಮಗೆ ಶಂಕರೆ ಪಂಡು ಎರ್ಲ ಪನೋಡ ಅಂದ ಮಗ ಮೂಜಿ ದಿನೊಡ್ದಿಂಚ ಮನಸ್ಸು ಈ ಬರ್ಪಂದೇ ಪಣೊಂದುಂಡು. ಅಂಚನೆ ಆಂಡ್. ಈತ ಕಡೆಸಿನಿ ದಾಯೆಗ್ ಒಣಸಾತು ಜತ ನುಪ್ಪು ಕಜಿಪು ಉಂಡು. ಬೆಚ್ಚ ಮುಟ್ಟಾದು ಬಳಸುವೆ. ಮೀದು ಬಲ ಬೆಂದ್ರ ಕೈತದೆ ನೀರು ಬೆಚ್ಚನೇ ಉಂಡು. ಮಗಡಪ್ಪ ಪಂಡದು ಆಯ್ತಾ ನಿನ್ನ ಸವಾರಿ ಒಲ್ತುಡ್ದು ಬತ್ತೀನಿ ನಿಕ್ಕಲ ಬಳಸುವೆ ಬಲ. ಕಿದೆತ್ತ ಪಿರವುಗು ಪೋದು ಬಾರೆದೈರೆ ಕಣಲ. ನಿನ್ನ ಗುಡ್ಚಿಲಿಡೈನಿ ಗಂಜಿ ಬೇಯ್ಪಾದಿಜಿ. ನಿನ್ನ ಮಗಲು ಅಪ್ಪಿ ಬತ್ತದು ವಾಸುಗು ಮುಲ್ಪರ್ದೆ ಗಂಜಿ ಕೊನೆಯಲು. ನೀಲಕ್ಕೆ ಪಂಡೇರು ಬಳಸುನು ಬೊಡ್ಚಿ ಅಪ್ಪೆರೆ ಒಂಜಿ ಎಲ್ಲಿ ತೂಟೆ ಕೊರ್ಲ್ಯಾವೆ. ಐತೆ ಪನ್ನಗ ಬಂಜಿ ನಿಲಿಕೆ ಗಂಗಸರ ಪರಂಡ ಗಂಜಿದ ಗರ್ಜಿ ಗೊತ್ತಾವಂದು. ನಿಕ್ಕ ದಿನೋಲ ಏರು ಪರ್ಪಾವೆರ ಎರೆಗ ದೊಡ್ಡು ಎಚ್ಚಾತುಂಡ. ತಾರೆದ ಮಡಲ್ದ ತೂಟೆ ಕಟೊಂದು ಚುಮುಡಿದ ಬೊಲ್ಪುಡೆ ಪೊತ್ತಾವೊಂದು ಜಾಲು ಜತ್ತು ಪೋಯಿನ ಐತನ ಪಿರಾವುಡೆ ಕಾಳು ನಾಯಿಲ ಗುರತೊಂದೇ ಪೋಂಡು. ಅವು ಐತಗ್ ನಿರ್ಪಿಲೆಕದ ಗುರೆಪು. ಐತನು ತೂವೊಂದೇ ಉಂತಿನ ಶಂಕರಗ್ ದಾದನಾ ಮನಸ್ಸು ಕೊಲ್ಚು ನಂಚದ ದುಃಖ. ವಾಸುನ ಸೀಕದ ಸುದ್ದಿ ಮಿನಿ ಪಂಡೆನ ವಾಸುಗು ದಾಲ ಆವಂದು ನಾಗನ ಉಪದ್ರಗೆ ಐಕ್ ಕಡೆ ಕಟ್ಟಂಡ ಸರಿ ಆವುಗೆ ದಾದ ಮಲ್ಪುನೊಂದು ಎಲ್ಲೆ ತುಕ್ಕ. ಇತ್ತೆ ರಡ್ಡು ಒಣಸು ಮಲ್ಪು ಬಂಜಿ ಬೆರೀಕೆ ಪತ್ತದಂಡು. ಅಪ್ಪೆ ಪನಿತ್ ಜೋರುಡೆ ಪಂಡದು ಅರ್ತಿಡೇ ಬಳಸಿನೇನು ಶಂಕರೆ ಬಂಜರ ಉಂಡೆ. ಪೊಡಿಮೀಂದ ಕಜಿಪು ಶಂಕರಗ್ ಇಷ್ಟದನೆ. ಆಂಡ ಆಯಸದೊಟ್ಟುಗು ವಾಸುನ ಸೀಕದ ಅಕ್ಲಾಸುಲ ಸೇರ್ದು ರುಚಿದಾಂತಿ ಒಣಸಾಂಡು. ನೀಲಕ್ಕೆಗ್ ಶಂಕರಡ ಪಾತೆರಿನಾತ ಯಾವಂದು ಊರುದ ಸುದ್ದಿಲೆನು ಪಂಡಿನಾತ ಮುಗಿಯಂದು. ಆಟಿ ತಿಂಗೊಳ್ಡು ಒರಾನೆ ಎರ್ಕಿನ ಮಲ್ಲ ಬೊಲ್ಲದ ಅದ್ದೊನಲೆನೆ ಪಾಕ ಪಂಡೊಂದು ಕುಲ್ಯೊಲು.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗಿಡು ಕುಡತಿಕ್ಕಗ ಮಾತೆರೆಗ್ಲ ಸೊಲ್ಮೆಲು.